ಈ ವಿಡಿಯೋದಲ್ಲಿ ನಾನು ನಿಮಗೆ ಹೋಟೆಲ್ ಸ್ಟೈಲ್ ಇದು ಎಗ್ ಫ್ರೈಡ್ ರೈಸ್ ಹೇಗೆ ಮಾಡೋದಂತ ತೋರಿಸ್ತೀನಿ. ಈ ಎಗ್ ಫ್ರೈಡ್ ರೈಸಿಗೆ ನಾನು 4 ಮೊಟ್ಟೆಯನ್ನ ಚೆನ್ನಾಗಿ ಈ ತರ ಬೀಟ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಜಾಸ್ತಿ ಮೊಟ್ಟೆ ಬೇಕಂದ್ರೆ ಒಂದು 5 ಇಲ್ಲ 6 ಹಾಕೊಳ್ಬೋದು. ಆ ಮೆಷರ್ಮೆಂಟ್ಗೆ ನೀವು ಈ ಎಗ್ ಫ್ರೈಡ್ ರೈಸ್ನ ಮಾಡ್ಕೋಬಹುದು. ಈಗ ನಾನು ಬಣಲೆಯಲ್ಲಿ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿ ನೀವೇನ್ ಬೀಟ್ ಮಾಡಿದ್ರಲ್ವಾ ಮೊಟ್ಟೆಯನ್ನ, ಅದನ್ನ ಇದಕ್ಕೆ ಹಾಕೊಂಡು ಚೆನ್ನಾಗಿ ಇದನ್ನ ನಾವು ಮಿಕ್ಸ್ ಮಾಡಬೇಕು. ಉಪ್ಪು ಮತ್ತೆ ಪೆಪ್ಪರ್ ಪೌಡರ್ ಅನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನೀವು ಎಗ್ ಬುರ್ಜಿಗೆಲ್ಲ ಯಾವ ತರ ಮಿಕ್ಸ್ ಮಾಡ್ಕೋತೀರೋ ಅದೇ ತರ ನೀವು ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ಇದನ್ನ ಲೋ ಫ್ಲೇಮ್ ಅಲ್ಲಿ ಇಟ್ಟು ಒಂದು 3 ನಿಮಿಷ ಆದ್ರೂ ಆಗುತ್ತೆ ಕಂಪ್ಲೀಟ್ ಆಗಿ ಬೇಯಲಿಕ್ಕೆ. ಸೊ ಆ ಸ್ಟೇಜಿಗೆ ನೀವು ಇದನ್ನ ಸೈಡಲ್ಲಿ ಇಟ್ಕೊಳ್ಬೇಕು. ಈಗ ಚೆನ್ನಾಗಿ ಇದು ಬೆಂದಿದೆ. ಈಗ ಒಂದು 3 ನಿಮಿಷ ಆದ್ಮೇಲೆ ನಾನು ಇದನ್ನ ಸೈಡಲ್ಲಿ ಇಟ್ಟು ಈಗ ಬಣಲೆಯಲ್ಲಿ ಸ್ವಲ್ಪ ಎಣ್ಣೆ ತಕೊಂಡಿದ್ದೀನಿ. ಒಂದು 5 ಟೀ ಸ್ಪೂನ್ ಅಷ್ಟು ಎಣ್ಣೆಗೆ ಬೆಳ್ಳುಳ್ಳಿಯನ್ನ ಹೆಚ್ಚಿಟ್ಬಿಟ್ಟು ಹಾಕಿದ್ದೀನಿ. ಆಮೇಲೆ ಈರುಳ್ಳಿ, ಒಂದು ಇಡೀ ಈರುಳ್ಳಿಯನ್ನ ಸ್ಲೈಸ್ ಮಾಡಿ ಹಾಕಿದ್ದೀನಿ. ಇದು ಒಂಚೂರು ಟ್ರಾನ್ಸ್ಪರೆಂಟ್ ಆದ್ಮೇಲೆ ಕಾಲು ಕ್ಯಾಪ್ಸಿಕಮ್ ಅನ್ನ ಹಾಕಿದ್ದೀನಿ ಸ್ಲೈಸ್ ಮಾಡಿಬಿಟ್ಟು. ಇದನ್ನ ಈಗ ಹೈ ಫ್ಲೇಮ್ ಅಲ್ಲಿ ನಾವು ಬೀನ್ಸ್ ಮತ್ತೆ ಕ್ಯಾರೆಟ್ ಅನ್ನ ಹಾಕೋಬೇಕು. ಒಂದು ಇಡೀ ಕ್ಯಾರೆಟ್, 4 ಬೀನ್ಸ್ ಅನ್ನ ಕಟ್ ಮಾಡಿ ಹಾಕಿದ್ದೀನಿ. ಉಪ್ಪು ಹಾಕಿ ಹೈ ಫ್ಲೇಮ್ ಅಲ್ಲಿ 2 ನಿಮಿಷ ಈ ತರ ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಅಲ್ಲಿ ಇಡೋದ್ರಿಂದ ಇದು ತರಕಾರಿದು ಕಲರ್ ಕೂಡ ಹಾಗೆ ಇರುತ್ತೆ. ಆಮೇಲೆ ತರಕಾರಿ ತುಂಬಾನೇ ಕ್ರಂಚಿ ಆಗಿರತ್ತೆ, ತಿನ್ನುವಾಗ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಆ ಸ್ಟೇಜಿಗೆ 2 ನಿಮಿಷ ಆದ್ಮೇಲೆ ನೀವು ಒಂದು ಬೌಲಿನಷ್ಟು ಬೇಯಿಸಿರುವ ಬಾಸ್ಮತಿ ಅಕ್ಕಿಯನ್ನ, ರೈಸನ್ನ ಹಾಕೋಬೇಕು, ಅನ್ನವನ್ನ ಹಾಕೋಬೇಕು. ಇದಕ್ಕೆ ಉಪ್ಪನ್ನ ಹಾಕಿ ಮೇಲಿಂದ ಪೆಪ್ಪರ್ ಪೌಡರ್ 1/4 ಟೀ ಸ್ಪೂನ್ ಹಾಕೊಂಡಿದ್ದೀನಿ. ಆಮೇಲೆ 2 ಟೇಬಲ್ ಸ್ಪೂನ್ ಅಷ್ಟು ಸೋಯಾ ಸಾಸ್ ಹಾಕಿ, ನೀವು ಮೊಟ್ಟೆಯನ್ನ ಬೇಯಿಸಿಟ್ಟಿದ್ರಲ್ಲ, ಫ್ರೈ ಮಾಡಿದ್ರಲ್ಲ, ಅದನ್ನ ಹಾಕೊಂಡು ಸ್ಪ್ರಿಂಗ್ ಆನಿಯನ್ ಜೊತೆ ನೀವು ಲೋ ಫ್ಲೇಮಲ್ಲಿ ಎಲ್ಲ ಒಂದ್ ರೌಂಡ್ ಮಿಕ್ಸ್ ಮಾಡಿ ಸರ್ವ್ ಮಾಡ್ಕೊಂಡ್ರೆ ತುಂಬಾನೇ ಈಸಿಯಾಗಿರುವಂತ restaurant style egg fried rice ready ಆಗುತ್ತೆ. ನಿಮ್ಗೆ ಇದ್ರ ಜೊತೆ ಸಾಸ್ ನ ಹಾಕ್ಬಿಟ್ಟು ತಿನ್ಬೋದು. ನೀವು ಮಕ್ಳ ಲಂಚ್ ಬಾಕ್ಸಿಗೆ ಕೂಡ ಇದನ್ನ ನೀವು ಪ್ಯಾಕ್ ಮಾಡ್ಕೋಬಹುದು. ತುಂಬಾನೇ ರುಚಿಯಾಗಿರುತ್ತೆ. ಸೊ ಏನು ಜಾಸ್ತಿ ಸಾಸ್ ಹಾಕೋದಿಲ್ಲ, ಜಸ್ಟ್ ಸೋಯಾ ಸಾಸ್ ಅಲ್ಲೇ ಮಾಡುವಂತ ರೆಸಿಪಿ. ನಿಮ್ಗೆ ಖಾರ ಜಾಸ್ತಿ ಬೇಕಂದ್ರೆ ಹಸಿಮೆಣಸಿನ್ಕಾಯಿ ಹಾಕೊಂಡು ನೀರುಳ್ಳಿ ಫ್ರೈ ಮಾಡುವಾಗ ಅದನ್ನು ಹಾಕಿ ಫ್ರೈ ಮಾಡಿದ್ರೆ ಇನ್ನೂ ಸ್ಪೈಸ್ ಲೆವೆಲ್ ಜಾಸ್ತಿ ಆಗುತ್ತೆ. ನಾನು ಮಕ್ಳಿಗೆ ಮಾಡಿರೋದ್ರಿಂದ ಹಸಿಮೆಣಸು ಹಾಕಿಲ್ಲ, ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಬಹುದು. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.